ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಪೆನ್ಸಿಲ್ ಕಟ್ pant ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಸ್ಟಿಚಿಂಗ್ ಬರುತ್ತೆ. ನಾನು ವಾಯ್ಸ್ ಕೊಡ್ದಲ್ಲೇ ಮಾಡ್ಬೋದು, ಆದರೆ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಯಾಕಂದರೆ ಪೆನ್ಸಿಲ್ ಈ ಥರ ಪ್ಯಾಂಟ್ ಅಂದಾಗ, ಮತ್ತು ಇದು ನಂದೇ ಪ್ಯಾಂಟು, ನಾನು ಯಾಕೆ ಹೊಲ್ಕೊತಾ ಇದ್ದೀನಿ ಅಂದರೆ ಅದು ಬೇರೆನೇ, ಇದು ಲೂಸ್ ಪ್ಯಾಂಟ್ ತುಂಬ ಹೊಲ್ಕೊಂಡ್ಬಿಟ್ಟಿದ್ದೀನಿ, ಹಂಗಾಗಿ ಈ ಪ್ಯಾಂಟು ಕೂಡ ಸ್ಟಿಚ್ ಮಾಡ್ಕೊಳ್ಳೋಣ. ಅದರ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ತೆಗೆದುಕೊಂಡಿರೋದು ಎರಡು ಮೀಟರ್ ಬಟ್ಟೆ, ಟೋಟಲ್ ಆಗಿ ಟೂ ಮೀಟರ್ಸ್ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಎರಡು ಮೀಟರ್ ಬಟ್ಟೆ ಇದೆ. ನಾವಿಲ್ಲಿ ಎರಡು ಮೀಟರ್ ಬಟ್ಟೆನಲ್ಲಿ ಯಾವ ರೀತಿ ಸಾಕಾಗುತ್ತೆ, ಎರಡು ಮೀಟರ್ ಬಟ್ಟೆ ಸಾಕಾಗುತ್ತೆ. ನಾನು ಯಾವ ರೀತಿ ಫೋಲ್ಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಏನು ಮಾಡಬೇಕಾಗತ್ತೆ, ನಮ್ಮ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಒಂದೇ ಫಸ್ಟು ಬಂದು ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಬೇಕು. ಫಸ್ಟ್ ಬಂದು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಎಡ್ಜು ಕೂಡ ಏನು ಕಟಿಂಗ್ ಮಾಡೋ ಅಷ್ಟಿಲ್ಲ, ಈ ಕಡೆ ಕೂಡ ಏನು ಕಟಿಂಗ್ ಮಾಡೋ ಅಷ್ಟಿಲ್ಲ. ಇದು ಬಂದು ರೆಡಿ ಬಂದಿರೋದು. ಇಲ್ಲಿ ಬಂದು ನಾವು ಕಟ್ ಮಾಡಿರೋ ಎಡ್ಜು. ಮತ್ತೆ ಸೀದಾ ತಗೊಂತಾ ಇದ್ದೀನಿ. ಇಲ್ಲಿ ಎಷ್ಟನ್ನು ತೆಗೆದುಕೊಬೇಕು ಅಂತ ಅಂದ್ರೆ, ನಾವು ನಮ್ಮ ಪ್ಯಾಂಟ್ ಇದು ಬಂದು ತುಂಬಾ ಉದ್ದ ಇಡಲ್ಲ ಪ್ಯಾಂಟು, ಸ್ವಲ್ಪ ತುಂಡ ಇಟ್ಕೊಂತೀವಲ್ವಾ, ಹಂಗಾಗಿ ತೋರಿಸ್ತೀನಿ ನೋಡಿ. ಈಗ ನಾನು ನಮ್ಮ ಹಿಪ್ ಏನಿರುತ್ತೆ ಅಂದ್ರೆ ನಮ್ಮ ಏನು ಸೊಂಟ ಎಷ್ಟು ಇರುತ್ತೆ ಅದು ಅದು ಬಂದು ಹಿಪ್ಪು ಎರಡು ಕೌಂಟ್ ಮಾಡ್ಬೇಕಾಗತ್ತೆ. ನಮ್ಮ ಹಿಪ್ ಏನಿರುತ್ತೆ ಅಂದ್ರೆ ಈ ಪಾರ್ಟ್ ಏನಿರುತ್ತೆ, ನಾವ್ ಎಲ್ಲಿಗೆ ವೇರ್ ಮಾಡ್ತೀವಿ ಆ ವೇರ್ ಮಾಡೋ ಅಂತಹ ಜಾಗದಲ್ಲಿ ಬೆಲ್ಟ್ ಬೆಲ್ಟನ್ನ ಮಾಡ್ತೀವಲ್ವಾ, ಅಂದ್ರೆ ಎಲಾಸ್ಟಿಕ್ ಅನ್ನ ಹಾಕ್ತಿವಲ್ವಾ, ಆ ಪಾರ್ಟನ್ನ ನೋಡ್ಕೊಳ್ಳಿ. ಅಂದ್ರೆ ಮೇಲ್ಗಡೆ ಪಾರ್ಟ್ ನಾವು ಅದು ಬಂದು ನನಗೆ ಫಾರ್ಟಿ ಟೂ ಇರೋದ್ರಿಂದ ಫಾರ್ಟಿ ಟೂ ಇದೆ, ಹಿಪ್ ಬಂದು ಫಾರ್ಟಿ ಟೂ ಇದೆ, ಲೆಂತ್ ಬಂದು ತರ್ಟಿ ಸೆವೆನ್, ಮೂವತ್ತ ಏಳು ಆಯ್ತಾ. ಅದನ್ನ ನೀಟಾಗಿ ನಾವು ಹಿಪ್ ಎಷ್ಟಿರುತ್ತೋ ಅದಕ್ಕೆ ಪ್ಲಸ್ ಟೂ ಇಂಚಸ್ ಬರೋ ತರ ನೋಡ್ಕೊಂಡು ಮಾರ್ಜಿನ್ಗೆ ಏನ್ಬಿಟ್ಟು ತೆಗೆದುಕೊಳ್ಳೋಣ. ಇಲ್ಲಿ ತೋರಿಸ್ತೀನಿ ನಾನು. ತುಂಬಾ ಜಾಸ್ತಿ ಬಟ್ಟೆ ಎಲ್ಲ ಏನು ಬೇಕಾಗಲ್ಲ ಫ್ರೆಂಡ್ಸ್, ನೀವು ಜಾಸ್ತಿ ಎಲ್ಲ ಇದು ಮಾಡ್ಕೊಂಬೇಡಿ, ತುಂಬಾ ಬಟ್ಟೆ ಎಲ್ಲ ಏನು ಬೇಡ. ಹನ್ನೆರಡು ಹನ್ನೆರಡು ಸಾರಿ ನಂದು ಬಂದು ಫಾರ್ಟಿ ಅನ್ ಇದು ಫಾರ್ಟಿ ಟೂ ಇರೋದ್ರಿಂದ ಹತ್ತೂವರೆ ಬರುತ್ತೆ, ಅಥವಾ ಹನ್ನೊಂದು ಅಂತಾನೆ ಇಟ್ಕೊಳ್ಳೋಣ. ಹನ್ನೊಂದು ನೋಡಿ, ಹನ್ನೊಂದು ಇಂಚು ಪ್ಲಸ್ ಟು ಇಂಚಸ್ ಲೂಸಿಂಗ್ ಅಂತ ತಗೊಬೇಕು ನಾವು. ಲೂಸಿಂಗ್ ಅಂತ ಏನಿರುತ್ತೋ ಅದಕ್ಕೆ ಲೂಸಿಂಗ್ ಟೂ ಇಂಚಸ್ ಅನ್ನ ತೆಗೆದುಕೊಬೇಕು. ಆಮೇಲೆ ಪ್ಲಸ್ ಟು ಇಂಚಸ್ ನಾವಿಲ್ಲಿ ಕರ್ವಿಗೆ ಇದಕ್ಕೆ ಕರ್ವ್ ತಗೊಳೋದಕ್ಕೆ ಬಿಟ್ಕೊಬೇಕು. ಹಂಗಾಗಿ ನಾನಿಲ್ಲಿ ಇನ್ನೂ ಎರಡು ಟೋಟಲ್ ಆಗಿ ಫೋರ್ ಇಂಚಸ್ ನಮ್ಮ ಹಿಪ್ ಏನಿರುತ್ತೆ ಅದಕ್ಕಿಂತ ಫೋರ್ ಇಂಚಸ್ ಟೋಟಲ್ ಆಗಿ ಬೇಕಾಗಿರೋದು ನೋಡಿ. ಕರೆಕ್ಟಾಗಿ ನನಗೆ ಬೇಕಾಗಿರೋದು ಹತ್ತು ಇಂಚು, ಹತ್ತಲ್ಲ ಸಾರಿ ಹನ್ನೊಂದು, ಹನ್ನೊಂದು ಇಟ್ಕೊಂಡಿದ್ದೀನಿ. ಅಲ್ಲಿಂದ ಪ್ಲಸ್ ಟು ಇಂಚಸ್ಸು ನಂದು ಬಂದು ಇದು ಹ್ಮ್ ಮಾರ್ಜಿನ್ಗೆ ಅಂತ ಇಟ್ಕೊಬೇಕು. ಅದನ್ನ ಎಲ್ಲಿ ಇಟ್ಕೊಬೇಕು ಅಂತಂದ್ರೆ ನೋಡಿ, ಪ್ಲಸ್ ಇಷ್ಟನ್ನ ನಾನು ನಿಮಗೆ ಗೊತ್ತಾಗ್ಲಿ ಅಂತ ಅಲ್ಲಿ ಮಾರ್ಕ್ ಮಾಡಿದ್ದೀನಿ ಅಷ್ಟೇ. ಈಗ ಉ- ಉದ್ದ ಉದ್ದ ಎಷ್ಟು ತಗೊಬೇಕು ಅಂದ್ರೆ ನಾವು ಇನ್ನೊಂದು ಹೇಳ್ತೀನಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ಲಸ್ ನೀವೇನ್ ಮಾಡಬೇಕು ಅಂದ್ರೆ ಎರಡು ಇಂಚು ಮೇಲ್ಗಡೆಯಿಂದ ಎರಡು ಇಂಚು ನೀವು ಯಾವುದು ಕೌಂಟ್ ಮಾಡಂಗಿಲ್ಲ, ಬಿಟ್ಬಿಡ್ಬೇಕು. ಅದು ಎರಡು ಇಂಚನ್ನ ಮಾರ್ಕ್ ಮಾಡಿ ಬಿಟ್ಬಿಡಿ. ಇದು ಬಂದು ಬೆಲ್ಟ್, ಇದು ಎಲಾಸ್ಟಿಕ್ ಹಾಕ್ತೀವಲ್ಲ ಅದಕ್ಕೋಸ್ಕರ. ಆಮೇಲೆ ನಾವೇನ್ ಮಾಡ್ಬೇಕಾಗತ್ತೆ, ಉದ್ದವನ್ನ ತೆಗೆದುಕೊಬೇಕಾಗತ್ತೆ. ಏನು ನಾವು ಎರಡು ಇಂಚು ತೆಗೆದ್ಬಿಡ್ತೀವಿ, ಆಮೇಲೆ ನಾವು ಫುಲ್ ಉದ್ದವನ್ನ ತೆಗೆದುಕೊಂತೀನಿ ನಾನು. ನೋಡಿ, ಇಲ್ಲಿಂದ ಈ ಮಾರ್ಕ್ ಹಾಕಿದ್ದೀನಲ್ಲ, ಇಲ್ಲಿಂದ thirty seven thirty six thirty seven ಇಲ್ಲಿ ನನಗೆ ಪಕ್ಕ ಎಷ್ಟು ಬೇಕೋ ಅಷ್ಟೇ ಕರೆಕ್ಟಾಗಿ ಸಿಗ್ತಾ ಇದೆ. ಮತ್ತೆ ಇಲ್ಲಿ ಬಂದು ನಾನು ಒಂದು ಲೈನನ್ನು ಎಳ್ಕೊತೀನಿ, ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ. ನಮ್ಗೆ ಏನು ರೆಡಿ ಬೇಕಾಗಿದೆ ಅಷ್ಟಕ್ಕೆ ಒಂದು ಲೈನು. ಮತ್ತೆ ಇಲ್ಲಿಂದ ಎರಡು, ಇಲ್ಲಿ ಸೈಡಲ್ಲಿ ಓಪನ್ ಬಿಟ್ಕೊಬೇಕು ಪ್ಯಾಂಟ್ಗೆ ಅಂದ್ರೆ ಎರಡೂವರೆ ಇಂಚು ನೀವು ಕರೆಕ್ಟಾಗಿ ತೆಗೆದುಕೊಳ್ಳಿ, ಅಷ್ಟೇ ಕರೆಕ್ಟಾಗಿದೆ ಫ್ರೆಂಡ್ಸ್. ಇಲ್ಲಿ ಎರಡೂವರೆ, ಮೇಲೆ ಎರಡು ಇಂಚು, ಮತ್ತೆ ನಮಗೆ ರೆಡಿ ಬೇಕಾಗಿರೋಂತಹ ಉದ್ದ ಇಷ್ಟು ಕರೆಕ್ಟಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನಾನು ಮೇಲಿನಿಂದ ಎರಡು ಇಂಚು ಬೆಲ್ಟಿಗೆ ಅಂತ ತಗೊಂಡಿದ್ದೀನಿ, ಕೆಳಗಡೆ ಬಂದು ಫೋಲ್ಡಿಂಗಿಗೆ ಅಂತ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ತರ್ಟಿ ಸೆವೆನ್ ಇಂಚಸ್ ಇದೆ. ಈಗ ನಾವು ಏನು ಮಾಡೋಣ ಅಂತ ಅಂದರೆ, ಇದಕ್ಕೆ ನಾನು ಆ, ಏನ್ ನಮ್ಮ ಹಿಪ್ ಏನಿದೆ ಅದರ ಅಳತೆಯನ್ನ ತಗೊಬೇಕಾಗುತ್ತೆ. ನಾನು ಕೆಳಗಡೆದನ್ನ ನಾನು ಇದು ಮಾಡ್ತಾ ಇದ್ದೀನಿ ನೋಡಿ, ಹಿಂಗೆ ಎಳ್ಕೊತಾ ಇದ್ದೀನಿ, ಯಾಕಂದ್ರೆ ನಾವು ಕರೆಕ್ಟಾಗಿ ಇಲ್ಲಿ ತಗೊಬೇಕು. ಹಂಗಾಗಿ ಇಲ್ಲಿಂದ ಏನು ಮಾಡ್ತಾ ಇದ್ದೀನಿ, ಹನ್ನೊಂದು ಇಂಚ್ಗೆ ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕೋಣ. ಹನ್ನೊಂದು ಇಂಚ್ಗೆ ಇಲ್ಲಿ ತೆಗೆದುಕೊಂಡಿದ್ದೀನಿ. ಆಮೇಲೆ ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ, ಆ ಏನು ಟೂ ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಅದನ್ನು ನಾವು ಮೇಲಿನಿಂದ ಕರೆಕ್ಟಾಗಿ ತೆಗೆದು ಡೌನಿಂಗನ್ನು ತೆಗೆದುಕೊಳ್ಳಿ. ಒಂದು ಲೈನ್ ಎಳ್ಕೊತಿದ್ದೀನಿ. ಇಲ್ಲಿ ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ ಇದೆ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಮತ್ತೆ ಹಿಪ್ ಏನಿರುತ್ತೆ ಅದೇ ಆ- ಅದೇ ಇದನ್ನ ಹಾಸನ ಅಂತ ಏನ್ ಕರಿತೀವಿ ಕೆಳಗಡೆಗೆ, ಅದಕ್ಕೆ ನಾವು ಮೇಲಿನಿಂದ ಕೆಳಗಡೆಗೆ ಅಷ್ಟೇ ತಗೊಂಡು ಅದಕ್ಕೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತಗೊಬೇಕು. ಅಂದ್ರೆ ಹನ್ನೊಂದು ಇಂಚನ್ನ ತೆಗೆದುಕೊಂಡಿದ್ ಮೇಲಿನಿಂದ ನಂದು ಇರೋದು ಹಿಪ್ ಸೈಜ್ ಬಂದು ಹನ್ನೊಂದು ಇಂಚು, ಹನ್ನೊಂದು ನೋಡಿ ಹನ್ನೊಂದು ಇಂಚು, ಅದಕ್ಕೆ ಪ್ಲಸ್ ಟು ಇಂಚಸ್ ಅನ್ನ ಸೇರಿಸಿದ್ರೆ ಹದಿಮೂರು ಇಂಚು. ಹದಿಮೂರು ಇಂಚಿಗೆ ನಾನೇನ್ ಮಾಡ್ತೀನಿ, ಒಂದು ಲೈನನ್ನು ಹೇಳ್ಕೊಂತೀನಿ. ಈ ಥರ ಹದಿಮೂರು ಇಂಚ್ಗೆ ಒಂದು ಲೈನನ್ನು ಹೇಳ್ಕೊಳ್ಳೋಣ, ಸರಿನಾ? ಇಲ್ಲಿಂದ ಅಲ್ಲ ಫ್ರೆಂಡ್ಸ್, ಇಲ್ಲಿಂದ ತೆಗೆದುಕೊಬೇಕು. ಎಷ್ಟು ಅಂತ ಸಾರಿ ಅದು ಬಿಟ್ಬಿಡಿ, ಬೆಲ್ಟ್ ಪಟ್ಟಿಗೆ ಬಿಟ್ಬಿಡಿ. ಹನ್ನೊಂದು ಬೆಲ್ಟ್ ಪಟ್ಟಿದು ಕೌಂಟ್ ಆಗಲ್ಲ ಅದು, ನಾನು ಸಾರಿ, ಬೆಲ್ಟ್ ಪಟ್ಟಿಯಿಂದ ಹನ್ನೊಂದು ಇಂಚು ಪ್ಲಸ್ ಟು ಇಂಚಸ್ ಹದಿಮೂರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅದು ಕೌಂಟ್ ಆಗಲ್ಲ ಫ್ರೆಂಡ್ಸ್, ಇದನ್ನ ಕೌಂಟ್ ದಯವಿಟ್ಟು ಮಾಡ್ಕೊಬೇಡಿ, ಯಾಕಂದ್ರೆ ಅದು ಫೋಲ್ಡ್ ಆಗುತ್ತೆ.
ಹಂಗಾಗಿ ಇಲ್ಲಿ ತೆಗೆದುಕೊಂಡೆ. ಮತ್ತೆ ಇಲ್ಲಿಂದ ಎರಡು ಇಂಚು ನೋಡಿ, ಎರಡು ಇಂಚ್ಗೆ ಮತ್ತೆ ಎರಡು ಇಂಚ್ಗೆ ಏನು ಈ ಕರ್ವ್ ಥರ ಮಾಡ್ಕೊಂಡಿರ್ತೀವಿ ಮೇಲಿನಿಂದ ಅಳತೆ ಮಾಡಿಕೊಂಡು ಅಲ್ಲಿಗೆ ಎರಡು ಇಂಚ್ ಹಾಕೊಳ್ಳಿ. ಮತ್ತೆ ಇಲ್ಲಿಂದ ಒಂದೂವರೆ, ಒಂದೂವರೆಗೆ ಒಂದು ಮಾರ್ಕ್ ಹಾಕೊಂಡು ಇದನ್ನ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ ಅಷ್ಟೇ. ಇಷ್ಟಾದರೆ ನಮ್ಮ ಮೇಲ್ಗಡೆ ಪಾರ್ಟು ಮುಗೀತು. ಈಗೇನು ಮಾಡಬೇಕು ಅಂದರೆ ಇಲ್ಲಿಂದ ಏನು ಮಾಡ್ಕೊಂಡಿರ್ತೀರ ಟೂ ಇಂಚಸ್ಸು ಅದನ್ನು ಇಲ್ಲಿಂದ ಇಲ್ಲಿಗೆ ಅಳತೆ ತೆಗೆದುಕೊಳ್ಳಿ. ಮಧ್ಯಕ್ಕೆ ಒಂದು ಫೋಲ್ಡನ್ನು ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅದು ಬಂದು ನಮ್ಮ ಸೆಂಟರ್ ಪಾಯಿಂಟ್ ನೋಡಿ. ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅದನ್ನೇ ನಾವೇನು ಮಾಡಬೇಕಾಗುತ್ತೆ, ಕೆಳಗಡೆಗೆ ಇಟ್ಕೊಬೇಕು. ಕೆಳಗಡೆಗೆ ಇಟ್ಕೊಳ್ಳೋಣ. ಇಲ್ಲಿಂದ ಬಂದು ಸೆವೆನ್ ಆ್ಯಂಡ್ ಹಾಫ್ ಇದೆ, ಇಲ್ಲಿ ಬಂದು ಸೆವೆನ್ ಆ್ಯಂಡ್ ಹಾಫ್ ಇದೆ. ಇಲ್ಲೂ ಕೂಡ ನಾನು ಸೆವೆನ್ ಆ್ಯಂಡ್ ಹಾಫ್ಗೆ ನಾನು ಒಂದು ಮಾರ್ಕನ್ನು ಹಾಕೊಂತೀನಿ ನೋಡಿ. ಸೆವೆನ್ ಆ್ಯಂಡ್ ಹಾಫ್ ಈ ಸೆಂಟರ್ ಪಾಯಿಂಟ್ ಏನಿದೆ ಇಲ್ಲೂ ಕೂಡ ಕರೆಕ್ಟಾಗಿ ಸೆಂಟರ್ಗೆ ಸೆವೆನ್ ಆ್ಯಂಡ್ ಹಾಫ್ಗೆ ನಾವು ಒಂದು ಮಾರ್ಕನ್ನು ಹಾಕೋಣ ನೋಡಿ. ಕರೆಕ್ಟಾಗಿ ಒಂದು ಮಾರ್ಕ್ ಹಾಕೊಳ್ಳಿ. ಈ ಮಾರ್ಕು ಮತ್ತೆ ಈ ಮಾರ್ಕನ್ನು ನಾವು ನೀಟಾಗಿ ಜೋಡಿಸಿ ಸೇರಿಸಿ. ತುಂಬಾನೇ ಈಸಿ, ಈಗೆಲ್ಲ ಇದು ಫ್ಯಾಷನ್ ಆಗ್ಬಿಟ್ಟಿದೆ ನೋಡಿ. ಈ ಮಾರ್ಕು ಮತ್ತೆ ಈ ಮಾರ್ಕನ್ನ ಸೇರಿಸಿ ಇಲ್ಲಿಂದ ತ್ರೀ ಇಂಚಸ್ ಈ ಕಡೆ, ಇಲ್ಲಿಂದ ತ್ರೀ ಇಂಚಸ್ ಈ ಕಡೆಗೆ ಒಂದು ಮಾರ್ಕನ್ನ ಹಾಕೊಳ್ಳೋಣ. ಎಲ್ಲರಿಗೂ ಕೂಡ ಇದು ಬಂದು X L, L X L, double X L ಇವ್ರಿಗೆಲ್ಲ ಸಾಕಾಗುತ್ತೆ. ತ್ರಿಬಲ್ ಎಕ್ಸ್ ಅವ್ರಿಗೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಮೂರುವರೆ ಮಾಡ್ಕೊಳ್ಳಿ ಸಾಕಾಗುತ್ತೆ. ಮೂರು ಇಂಚ್ ಈ ಕಡೆ, ಮೂರು ಇಂಚ್ ಏನ್ ಲೈನ್ ಇರುತ್ತೆ ಈ ಕಡೆ, ಅಂದ್ರೆ ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ಅಷ್ಟಕ್ಕೆಲ್ಲ ನೀವು ಮೂರುವರೆ ತೆಗೆದುಕೊಳ್ಳಿ ಈ ಕಡೆ ಈ ಕಡೆ. ಇದು ಮಾರ್ಜಿನ್ ಸೇರ್ಸೇನೇನೆ ಇಷ್ಟು. ಮತ್ತೆ ಇಲ್ಲಿಂದ ಈ ಲೈನ್ಸ್ ಏನಿದೆ ಈ ಲೈನ್ಸು ಮತ್ತೆ ಈ ಲೈನ್ಸ್ಗೆ ನಾವೇನ್ ಮಾಡ್ಬೇಕಾಗತ್ತೆ, ಈ ಲೈನ್ಸ್ಗಳನ್ನ ನೀಟಾಗಿ ಒಂದು ಲೈನನ್ನ ಎಳ್ಕೊಳ್ಳಿ. ಈ ತರ ಕರು ಶೇಲನ್ ಸ್ಕೇಲನ್ನ ತೆಗೆದುಕೊಳ್ಳಿ. ಈ ತರ ಕರು ಸ್ಕೇಲ್ ಬರುತ್ತೆ, ತುಂಬಾ ಚೆನ್ನಾಗಿ ಕರು ಸ್ಕೇಲಲ್ಲಿ ಮಾಡ್ಕೊಬೋದು ನೋಡಿ. ಇದು ನೋಡಿ ಈ ಲೈನ್ಸ್ ಏನಿದೆ ಇದಕ್ಕೆ ನೀಟಾಗಿ ಹಾಕೊಳ್ಳೋಣ ನೋಡಿ. ಈ ರೀತಿ ಹಾಕೊಳ್ಳಿ. ಇದನ್ನು ಅಷ್ಟೇ ಸೇಮ್ ನೋಡಿ, ಈ ರೀತಿ ಮಾರ್ಕನ್ನ ಹಾಕೊಳ್ಳಿ. ಈಗ ಇದನ್ನ ನಾವೇನ್ ಮಾಡ್ಬೇಕು, ನೀಟಾಗಿ ಇದು ಸ್ಟ್ರೈಟ್ ಇರ್ಲಿ, ಇದು ಸ್ಟ್ರೈಟ್ ಇರ್ಲಿ. ಈಗ ಇದು ಹೆಂಗಿದೆಯೋ ಹಂಗೆ ಕಟ್ ಮಾಡ್ಕೊಳ್ಳಿ ಅಷ್ಟೇನೇನೆ. ನೀಟಾಗಿ ಇಲ್ಲಿ ಯಾವುದು ಮತ್ತೆ ಮಾರ್ಜಿನಿಗೆ ಎಕ್ಸ್ಟ್ರಾ ತಗೊಬೇಕಾ ಅದೆಲ್ಲ ಏನು ಬೇಡ, ಏನಿದೆಯೋ ಅದಕ್ಕೆ ನೀಟಾಗಿ ಕಟಿಂಗನ್ನು ಮಾಡ್ಕೊಂಬಿಡಿ. ನಾವು ಬ್ಯಾಕ್ ಪಾರ್ಟಿಗೆ ಮಾತ್ರನೇ ಎಕ್ಸ್ಟ್ರಾ ತಗೊಬೇಕಾಗುತ್ತೆ ಇದಕ್ಕೆ ನೋಡಿ. ನೀಟಾಗಿ ಹಿಂಗೆ ಈಗ ನೋಡಿ, ನಾವು ಫ್ರಂಟ್ ಪಾರ್ಟನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ಥರ ಈಗ ಇದನ್ನ ಇಟ್ಟು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇದೇ ಪೀಸನ್ನೇ ಇಡಬೇಕಾಗತ್ತೆ. ಈಗ ಮತ್ತೆ ನಾನು ಫೋಲ್ಡನ್ನು ಮಾಡ್ಕೊತೀನಿ. ಏನು ಉಳಿದಿದೆಯೋ ಅದೇ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಏನಿದೆಯೋ ಅದಕ್ಕೆ ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂತ ಬಿಟ್ಕೊಬೇಕಾಗತ್ತೆ. ನಾವು ಕ್ಲೀನಾಗಿ ಇಲ್ಲಿ ಇಟ್ಕೊತಾ ಇದ್ದೀನಿ, ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ಇದೇ ಬಟ್ಟೆಯನ್ನು ಇಟ್ಕೊಳ್ಳಿ. ಯಾವ ಕಡೆಯಿಂದ ಬೇಕಾದರೂ ನೀವು ಇಟ್ಕೊಬೋದು. ಫಸ್ಟ್ ಈ ಕಡೆಯಿಂದ ಮಾಡಿದ್ರ ಈ ಕಡೆಯಿಂದ ಅದೆಲ್ಲ ಕೌಂಟ್ ಆಗಲ್ಲ. ಯಾವ ಕಡೆಯಿಂದ ಮಾಡ್ಕೊಂಡ್ರು ಹೂವು ಸೇಮ್ ಇರೋದ್ರಿಂದ ನಾನೇನು ತಲೆ ಕೆಡ್ಸ್ಕೊಳಲ್ಲ. ನಮ್ಗೆ ನೋಡಿ ಈ ಕಡೆ ಏನು ಕಟ್ ಮಾಡ್ಕೊತೀವಿ ಅಂದರೆ ಬ್ಯಾಕ್ ಸೈಡು ನಮ್ಮ ಇದು ಬಂದು ಫ್ರಂಟ್ ಸೈಡ್ ಅಂದರೆ ಏನು ನಮ್ಮದು ಇದು ಸಿಗುತ್ತೆ ಅದು. ಇಲ್ಲಿ ನಾವು ಯಾವುದೇ ಎಕ್ಸ್ಟ್ರಾ ಅಂತ ಏನು ಕಟ್ ಮಾಡ್ಕೊಳಂಗಿಲ್ಲ. ಇಲ್ಲಿ ಏನಿರುತ್ತೆ ಈ ಸೈಡು ಹಿಂಗೆ ನೀವು ನೀಟಾಗಿ ಮಾಡ್ಕೊಂಬಿಡಿ. ಇಲ್ಲಿ ಮಾತ್ರನೇ ನಾವೇನು ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ಕಟ್ಟಿಂಗನ್ನು ಮಾಡ್ಕೊಬೇಕಾಗತ್ತೆ. ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ. ಮತ್ತೆ ಇಲ್ಲಿ ಏನು ಮಾರ್ಕಿಂಗ್ ಇದೆ ಇಲ್ಲಿ ಸೇಮ್ ಮಾರ್ಕಿಂಗನ್ನು ಹಾಕ್ಕೊತೀನಿ, ಯಾವುದೇ ಚೇಂಜಸ್ ಇಲ್ಲ ಇಲ್ಲಿ. ಆದರೆ ಈ ಸೈಡ್ ಈ ಸೈಡ್ ನಾನು ಮತ್ತೆ ಕಟ್ ಮಾಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡಿ. ಸಾರಿ ಫ್ರೆಂಡ್ಸ್, ಮತ್ತೆ ನಾನು ಇಲ್ಲಿ ಬ್ಯಾಕಲ್ಲಿ ಟೂ ಇಂಚಸ್ ಎಕ್ಸ್ಟ್ರಾ ಹೆಚ್ಚಿಸ್ಕೊಬೇಕು.
ನೋಡಿ, ಬ್ಯಾಕಲ್ಲಿ ಎರಡು ಇಂಚಷ್ಟು ಎಕ್ಸ್ಟ್ರಾ ಹೆಚ್ಚಿಸ್ಕೊಳ್ಳಿ. ನಾನಿಲ್ಲಿ ಒಂದು ಪೀಸ್ಗೆ ಒಂದು ಪ್ಯಾಂಟ್ಗೆ ಒಂದು ಸ್ವಲ್ಪ ಬಟ್ಟೆ ಕೊಟ್ಕೊತೀನಿ, ಯಾಕಂದರೆ ಇದು ಕಂಪಲ್ಸರಿ ನಾವು ಹೆಚ್ಚಿಸ್ಕೊಂಡ್ಲೇಬೇಕು. ಬ್ಯಾಕಲ್ಲಿ ಟೂ ಇಂಚಸ್ ಅಷ್ಟು ಹೆಚ್ಚಿಸ್ಕೊಬೇಕಾಗತ್ತೆ. ಹಂಗಾಗಿ ಇದನ್ನು ಏನು ಮಾಡಬೇಕು, ಇಲ್ಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಬೇಡ. ಇದನ್ನು ಕ್ರಾಸ್ ಆಗಿ ನಾವು ನೋಡಿ ಈ ರೀತಿ ಇಲ್ಲಿಂದ ಈ ಮೂಲೆಗೆ ಕರೆಕ್ಟಾಗಿ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗೋದು ಬೇಡ, ಇಲ್ಲಿ ಮಾತ್ರ ಕೊಟ್ಕೊಳ್ಳಿ, ಸರಿನಾ? ಇದು ಹಿಂಗೆ ಕ್ರಾಸ್ ಆಗಿರ್ಬೇಕು. ಅಲ್ಲಿ ಬಟ್ಟೆ ಬೇರೆ ಬಟ್ಟೆ ಕೊಟ್ಕೊತೀನಿ, ತೊಂದರೆ ಇಲ್ಲ. ಇಲ್ಲಿ ಬಂದು ಪ್ಲಸ್ ಟು ಇಂಚಸ್ ಏನಿದೆಯೋ ಅದಕ್ಕೆ ಎರಡೆರಡು ಇಂಚನ್ನು ಸೇರಿಸ್ಕೊತ ಹೋಗಿ. ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ ಏನು ಆಲ್ರೆಡಿ ತಗೊಂಡಿದ್ದೀವಿ ಅದಕ್ಕೆ ಎರಡು ಇಂಚು ಸೇರಿಸ್ಕೊಬೇಕು. ನೋಡಿ, ಇಲ್ಲಿ ನಾನು ಪ್ಲಸ್ ಟು ಇಂಚಸ್ಗೆ ಎಕ್ಸ್ಟ್ರಾ ಮಾರ್ಕನ್ನು ಹಾಕಿದ್ದೀನಿ ನೋಡಿ, ಫುಲ್ಲು ಹಾಕಿದ್ದೀನಿ. ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾವನ್ನ ತಂದು ಬ್ಯಾಕಲ್ಲಿ ಕಂಪಲ್ಸರಿ, ಯಾಕಂದ್ರೆ ನಿಮಗೆ ಕೂರ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ ಅಂದ್ರೆ ಟೈಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾಕಲ್ಲಿ ಕೂಡ ಟೂ ಇಂಚಸ್ ತೆಗೆದುಕೊಂಡು ಸ್ಲೋಪ್ ಹಾಕಿ ಕೊಡಬೇಕು. ಈ ತರ ಸ್ಲೋಪ್ ಹಾಕೊಡ್ಬೇಕು. ಇಲ್ಲಿ ಯಾವುದೇ ಚೇಂಜಸ್ ಆಗಂಗಿಲ್ಲ, ಇಲ್ಲಿ ಮಾತ್ರನೇ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಅಬ್ಸರ್ವ್ ಮಾಡಿ. ಇದನ್ನ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ಮತ್ತೆ ನನಗೆ ಬಟ್ಟೆ ಟೂ ಇಂಚಸ್ ಏನ್ ಸಾಲಿಲ್ಲ, ಅದಕ್ಕೋಸ್ಕರ ನಾನು ಅಡ್ಡಡ್ಡ ಹಾಕೊಂಡಿದ್ದೀನಿ. ಅಂದ್ರೆ ಫ್ಲವರ್ಸ್ ನೋಡ್ತಾ ಇರ್ಬೋದು, ತೊಂದರೆ ಇಲ್ಲ ಮನೆ ಹತ್ರ ಹಾಕೊಳೋದ್ರಿಂದ. ಮತ್ತೆ ನೀವೇನಾದ್ರೂ ಆದ್ರೆ ನೋಡ್ಕೊಂಡು ಮಾಡ್ಕೊಳ್ಳಿ ನೀಟಾಗಿ. ನಂದು ನಾನು ತುಂಬಾ ಉದ್ದ ಇರೋದ್ರಿಂದ ನನಗೆ ಬೇಕಾಯ್ತು ಇಷ್ಟು ಬಟ್ಟೆ. ನಿಮ್ಗೆಲ್ಲ ಇಷ್ಟೊಂದು ಬಟ್ಟೆ ಎಲ್ಲ ಬೇಕಾಗಲ್ಲ ನನ್ನ ಪ್ರಕಾರ ಉದ್ದ. ಅವಾಗ ಏನಾಗುತ್ತೆ, ನಿಮ್ಗೆ ಸಾಕಾಗುತ್ತೆ. ನಾವು ಬ್ಯಾಕಲ್ಲಿ ಟೂ ಇಂಚಸ್ ಎಕ್ಸ್ಟ್ರಾ ತಗೊಂಡಿದ್ರೆ ಮಾ ತಗೊಂಡಿದ್ರಿಂದ ಮಾತ್ರನೇ ನಮಗೆ ಜಾಸ್ತಿ ಅನಿಸ್ತು. ಇಲ್ಲೂ ಅಷ್ಟೇನೇನೆ, ಇಲ್ಲೇನು ಎಕ್ಸ್ಟ್ರಾ ಇದೆ ಅದು ಕಟ್ ಮಾಡ್ಬಿಡ್ತೀನಿ.
ನೋಡಿ, ಇನ್ನೊಂದು ಸ್ವಲ್ಪ ಬಟ್ಟೆ ಮಿಕ್ಕಿದೆ ಅಷ್ಟೇನೆ. ನೋಡಿ, ಇಷ್ಟೇನೇನೆ. ಇದಕ್ಕಿನ್ ಯಾವುದೇ ಬಟ್ಟೆ ಬೇಡ ಫ್ರೆಂಡ್ಸ್, ನಮ್ಗಿನ್ ಯಾವುದು ಬಟ್ಟೆ ಬೇಡ. ಇದೇನಿದೆಯೋ ನಿಮ್ಮ ಹಿಪ್ ಸೈಜನ್ನು ನೋಡ್ಕೊಳ್ಳಿ, ಮತ್ತು ಬ್ಯಾಕ್ ಪಾರ್ಟಲ್ಲಿ ಮಾತ್ರ ಎಕ್ಸ್ಟ್ರಾ ತೆಗೆದುಕೊಳ್ಳೋದನ್ನು ಮರಿಬೇಡಿ. ಮಾರ್ಜಿನ್ಗೆ ಇಲ್ಲೇ ಎರಡು ಇಂಚ್ ತಗೊಳ್ಳಿ. ಇಲ್ಲಿ ಓಪನ್ ಕೊಡಬೇಕು ಅಂದರೆ ಎರಡು ಇಂಚ್, ಎರಡೂವರೆ ಇಂಚನ್ನು ತೆಗೆದುಕೊಳ್ಳಿ. ಓಪನ್ ಕೊಡಲಿಲ್ಲ ಅಂದರೆ ಟೂ ಇಂಚಸ್ ಸಾಕಾಗುತ್ತೆ. ಇಲ್ಲಿ ಮತ್ತೆ ಎರಡು ಇಂಚು ಕಂಪಲ್ಸರಿ ನೀವೇನು ಮಾಡಬೇಕಾಗುತ್ತೆ, ಬ್ಯಾಕ್ ಪಾರ್ಟಲ್ಲಿ ಎರಡು ಇಂಚನ್ನು ಎಕ್ಸ್ಟ್ರಾ ಫುಲ್ಲು ತೊಗೊಬೇಕು. ಇಲ್ಲಿಂದ ಫುಲ್ಲು, ಈ ಕಡೆ ಯಾವುದೇ ಎಕ್ಸ್ಟ್ರಾ ಬೇಡ, ಈ ಕಡೆ ಬೇಡ, ಇಲ್ಲಿ ಮಾತ್ರ ನಾವು ತಗೊತೀವಿ. ಸ್ಟಿಚಿಂಗ್ ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್. ತೋರಿಸ್ತೀನಿ ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ, ನಿಮಗೆ ಅರ್ಥ ಆಗುತ್ತೆ. Thank you friends.